ಗ್ರೀನ್ ಕಾರ್ಡ್ ಮದುವೆಯಲ್ಲಿ ಭಾರೀ ಬದಲಾವಣೆ, ದಂಪತಿಗಳನ್ನ ಇಕ್ಕಟ್ಟಿಗೆ ಸಿಲುಕಿಸಿದ Donald Trump.
Vijaya Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನಾಗ್ ಹೆತ್ತೂರು. ಡೊನಾಲ್ಡ್ ಟ್ರಂಪ್ ಅಮೆರಿಕದ ಅಧ್ಯಕ್ಷರಾದ ಮೇಲೆ ವಿಶ್ವದ ದೊಡ್ಡಣ್ಣ ಆಗಿರುವ ಅಮೆರಿಕದ ವಲಸೆ ನೀತಿಗಳು ಬದಲಾಗುತ್ತಿವೆ. ಕಠಿಣ ವಲಸೆ ನೀತಿಯನ್ನ ಅನುಸರಿಸುತ್ತಿರುವ ಟ್ರಂಪ್ ನಿಯಮಾವಳಿಗಳಲ್ಲಿ ದಿನಕ್ಕೊಂದು ಬದಲಾವಣೆಗಳನ್ನು ತರುತ್ತಿದ್ದಾರೆ. ಗ್ರೀನ್ ಕಾರ್ಡ್ ಅಮೆರಿಕದಲ್ಲಿ ಶಾಶ್ವತವಾಗಿ ನೆಲೆಸಲು ಅವಕಾಶ ನೀಡಲ್ಲ ಎಂದು ಅಮೆರಿಕದ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ಹೇಳಿದ ಬೆನ್ನಲ್ಲೇ ಗ್ರೀನ್ ಕಾರ್ಡ್ ಸೌಲಭ್ಯದಲ್ಲಿ ಮತ್ತಷ್ಟು ಬದಲಾವಣೆಗಳನ್ನ ಟ್ರಂಪ್ ಆಡಳಿತ ತರುತ್ತಿದೆ. ಈಗ ವಿವಾಹಿತ ದಂಪತಿಗಳಿಗೆ ಶಾಕ್ ನೀಡಿರುವ ಅಮೆರಿಕ ಸರ್ಕಾರ ಗ್ರೀನ್ ಕಾರ್ಡ್ ಅರ್ಜಿ ಪ್ರಕ್ರಿಯೆಯಲ್ಲಿ ಭಾರೀ ಬದಲಾವಣೆಯನ್ನು ತಂದಿದೆ. ಹೊಸ ಅರ್ಜಿ ನಮೂನೆಗಳು, ಮದುವೆ ಸಂದರ್ಶನಗಳು ಮತ್ತು ಆರ್ಥಿಕ ಸ್ಥಿತಿಗತಿಯ ಹೆಚ್ಚುವರಿ ಮಾಹಿತಿಗೆ ಒತ್ತಾಯ ಮಾಡುತ್ತವೆ. ಈ ನಿಯಮಗಳು ಗ್ರೀನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸುವ ದಂಪತಿಗಳಿಗೆ ಸಂಕಷ್ಟ ತರಲಿದೆ ಎನ್ನಲಾಗ್ತಿದೆ. ಸಂದರ್ಶನ ಪ್ರಕ್ರಿಯೆಯನ್ನು ಕೂಡ ವಾಪಸ್ ತಂದಿರುವುದು ವಲಸಿಗರನ್ನ ಟಾರ್ಗೆಟ್ ಮಾಡಲಾಗ್ತಿದೆ. ಹಾಗಾದ್ರೆ ವೆಡ್ಡಿಂಗ್ ಗ್ರೀನ್ ಕಾರ್ಡ್ ನಲ್ಲಿ ಏನೆಲ್ಲ ಬದಲಾಗಿದೆ ಎಂಬುದನ್ನ ನೋಡೋಣ ಬನ್ನಿ. ಹೌದು, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ವಲಸಿಗರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುತ್ತಿದ್ದಾರೆ. ಈಗಾಗಲೇ ಹಲವು ಅಕ್ರಮ ವಲಸಿಗರನ್ನ ಗಡುಪಾರು ಮಾಡಿದೆ. ಸಕ್ರಮ ವಲಸಿಗರಿಗೂ ಹಲವು ಬದಲಾವಣೆಗಳ ಮೂಲಕ ಶಾಕ್ ನೀಡುತ್ತಾ ಬಂದಿದೆ. ಇದೀಗ ಡೊನಾಲ್ಡ್ ಟ್ರಂಪ್ ರವರ ಗಮನ ಗ್ರೀನ್ ಕಾರ್ಡ್ ಹೊಂದಿರುವರತ್ತ ತಿರುಗಿದ್ದು, ಹಲವು ಬದಲಾವಣೆಗಳನ್ನ ಜಾರಿಗೆ ತರಲು ಅಮೆರಿಕದ ಅಧ್ಯಕ್ಷರು ಮುಂದಾಗಿದ್ದಾರೆ. ಅದರಂತೆ ಗ್ರೀನ್ ಕಾರ್ಡ್ ವೆಟ್ಟಿಂಗ್ ನಿಯಮದಲ್ಲಿ ಬದಲಾವಣೆ ತಂದಿದ್ದು, ಮೊದಲಿಗಿಂತ ಈ ನಿಯಮ ಬಿಗಿಯಾಗಲಿದೆ. ಅನೇಕ ಮಾಹಿತಿಯನ್ನು ಒದಗಿಸಬೇಕಿದ್ದು, ದಂಪತಿಗಳು ಸಂದರ್ಶನಕ್ಕೂ ಹಾಜರಾಗಬೇಕಿದೆ.
ಗ್ರೀನ್ ಕಾರ್ಡ್ ವೆಡ್ಡಿಂಗ್ ರೂಲ್ಸ್ನಲ್ಲಿ ಏನೆಲ್ಲ ಬದಲು? ಫಾರ್ಮ್ ಚೇಂಜ್, ಈಗ ಆಸ್ತಿ ಮಾಹಿತಿ ಕೂಡ ನೀಡಲೇಬೇಕು.
ಅಮೆರಿಕದ ಪೌರತ್ವ ಮತ್ತು ವಲಸೆ ಸೇವೆಗಳ ಪ್ರಕಾರ ಗ್ರೀನ್ ಕಾರ್ಡ್ ಹೊಂದಿರುವವರು ಅಮೆರಿಕದಲ್ಲಿ ಶಾಶ್ವತವಾಗಿ ವಾಸಿಸುವ ಹಕ್ಕನ್ನ ಹೊಂದಿರುತ್ತಾರೆ. ಆದರೆ ಅವರು ಕಾನೂನಿನ ಅಧೀನಕ್ಕೆ ಒಳಪಟ್ಟಿದ್ದು, ಕಾನೂನು ಉಲ್ಲಂಘಿಸಿದರೆ ಶಾಶ್ವತ ವಾಸ್ತವಕ್ಕೆ ಧಕ್ಕೆ ಬರಲಿದೆ. ಇದನ್ನೇ ಅಮೆರಿಕದ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ಕೂಡ ಹೇಳಿದ್ದು, ಗ್ರೀನ್ ಕಾರ್ಡ್ ಅಮೆರಿಕದ ಶಾಶ್ವತ ನಾಗರಿಕತ್ವ ಕಲ್ಪಿಸಲ್ಲ ಎಂದು ಹೇಳಿದ್ದರು. ಗ್ರೀನ್ ಕಾರ್ಡ್ ಪಡೆಯಲು ಹಲವು ಮಾರ್ಗಗಳಿವೆ. ಅವುಗಳಲ್ಲಿ ಒಂದು ಅಮೆರಿಕದ ನಾಗರಿಕ ಅಥವಾ ಗ್ರೀನ್ ಕಾರ್ಡ್ ಹೊಂದಿರುವವರನ್ನ ಮದುವೆಯಾಗುವುದು. ಇದೀಗ ಈ ನಿಯಮದಲ್ಲಿ ಟ್ರಂಪ್ ಆಡಳಿತ ಹಲವು ಬದಲಾವಣೆ ತಂದಿದೆ. ಈ ಬದಲಾವಣೆಗಳು ತಾಂತ್ರಿಕವಾಗಿದ್ದರೂ ಅರ್ಜಿ ಸಲ್ಲಿಸುವವರಿಗೆ ಪ್ರಮುಖವಾಗಿವೆ. ಹೊಸ ನಿಯಮದಂತೆ ಅರ್ಜಿದಾರರು ಜನವರಿ ಇಪ್ಪತ್ತರಂದು ಬಿಡುಗಡೆ ಮಾಡಿರುವ updating form I four eighty five ಅನ್ನು ಫಿಲ್ ಮಾಡಬೇಕಿದೆ.
ಹೊಸ ಫಾರ್ಮ್ನಲ್ಲಿ ಭಾಷೆಗೆ ಸಂಬಂಧಿಸಿದ ಕೆಲವು ಬದಲಾವಣೆಗಳನ್ನು ಮಾಡಲಾಗಿದೆ. ಜೊತೆಗೆ ಎರಡು ಲಿಂಗ ಗುರುತಿನ ಆಯ್ಕೆಗಳಿದ್ದು, ಅದರೊಂದಿಗೆ ಏಲಿಯನ್ ಎಂಬ ಪದವನ್ನ ಮರುಪರಿಚಯಿಸಲಾಗಿದೆ. ಇತರ ವಲಸೆ ಫಾರಂನ ನಮೂನೆಗಳಲ್ಲಿಯೂ ಇದೇ ರೀತಿಯ ಪದಗಳನ್ನ ಬಳಸಲಾಗಿದೆ. ಇದರೊಂದಿಗೆ ಹೊಸ ಗ್ರೀನ್ ಕಾರ್ಡ್ ಫಾರಂನಲ್ಲಿ ಸಾರ್ವಜನಿಕ ಶುಲ್ಕ ವಿಭಾಗವನ್ನು ಕೂಡ ಸೇರಿಸಲಾಗಿದೆ. ಈ ವಿಭಾಗದಲ್ಲಿ ಅರ್ಜಿದಾರರು ತಮ್ಮ ಸಂಪೂರ್ಣ ಕುಟುಂಬದ ಆದಾಯ, ಆಸ್ತಿ, ಸಾಲಗಳು ಮತ್ತು ಹೊಣೆಗಾರಿಕೆಗಳನ್ನ ಬಹಿರಂಗಪಡಿಸಬೇಕು. ಅಲ್ಲದೆ ಅವರು ಅಮೆರಿಕದಲ್ಲಿ ಯಾವುದಾದರೂ ಸಾರ್ವಜನಿಕ ಸಹಾಯವನ್ನು ಪಡೆದಿದ್ದರೆ ಅದನ್ನು ಕೂಡ ತಿಳಿಸಬೇಕಿದೆ.
ಕಮ್ಮಿ ಆದಾಯ ಇದ್ರೆ ಸಿಗಲ್ವಾ ಗ್ರೀನ್ ಕಾರ್ಡ್? ಕನಸಾಗಿಯೇ ಉಳಿಯುತ್ತಾ ದಂಪತಿಗಳ ಕನಸು?
ಫಾರಂನ ಭಾಗ ಒಂಬತ್ತರಲ್ಲಿರುವ ಸಾಮಾನ್ಯ ಅರ್ಹತೆ ಮತ್ತು ಅನರ್ಹತೆಯ ಆಧಾರಗಳು ಎಂಬ ವಿಭಾಗದಲ್ಲಿ ಅರ್ಜಿದಾರರು ಪಡೆದ ಅತ್ಯುನ್ನತ ಶಿಕ್ಷಣದ ಬಗ್ಗೆ ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಜೊತೆಗೆ ಪ್ರಮಾಣ ಪತ್ರಗಳು, ಪರವಾನಗಿಗಳು ಮತ್ತು ಕೌಶಲ್ಯಗಳ ಪಟ್ಟಿಯನ್ನು ಅರ್ಜಿದಾರರು ಸಲ್ಲಿಸಬೇಕಾಗುತ್ತದೆ. ಈ ಹೆಚ್ಚುವರಿ ಮಾಹಿತಿಯು ಕಡಿಮೆ ಆದಾಯ ಹೊಂದಿರುವ ಅಥವಾ ಹೆಚ್ಚಿನ ಶಿಕ್ಷಣವನ್ನು ಹೊಂದಿರದ ಜನರನ್ನು ಅರ್ಜಿ ಸಲ್ಲಿಸದಂತೆ ತಡೆಯುವ ತಂತ್ರ ಎನ್ನಲಾಗಿದೆ. ಗ್ರೀನ್ ಕಾರ್ಡ್ ಮದುವೆ ಪ್ರಕ್ರಿಯೆಯಲ್ಲಿನ ಮತ್ತೊಂದು ಪ್ರಮುಖ ಬದಲಾವಣೆ ಎಂದರೆ ದಂಪತಿಗಳ ಸಂದರ್ಶನಗಳ ಮರುಪರಿಚಯ. ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಅಂದಿನ ಅಧ್ಯಕ್ಷ ಜೋ ಬೈಡನ್ ಆಡಳಿತವು ಅನೇಕ ಮದುವೆ ಗ್ರೀನ್ ಕಾರ್ಡ್ ಸಂದರ್ಶನಗಳನ್ನ ರದ್ದುಗೊಳಿಸಿತ್ತು. ಯು ಎಸ್ ಸಿ I ಎಸ್ಗೆ ಬಾಕಿ ಉಳಿದಿರುವ ಅರ್ಜಿಗಳನ್ನ ತ್ವರಿತವಾಗಿ ವಿಲೇವಾರಿ ಮಾಡುವಂತೆ ಸೂಚನೆಯನ್ನು ಕೂಡ ನೀಡಿತ್ತು. ಆದರೆ ಈಗ ಡೊನಾಲ್ಡ್ ಟ್ರಂಪ್ ಆಡಳಿತವು ಎಲ್ಲಾ ಮಾಹಿತಿಯನ್ನು ಬಹಿರಂಗಪಡಿಸುವ ಹೊಸ ನಿಯಮವನ್ನು ಸೇರಿಸುವುದರಿಂದ ಅಮೆರಿಕದಲ್ಲಿ ಶಾಶ್ವತವಾಗಿ ನೆಲೆಸುವ ಹಲವು ದಂಪತಿಗಳ ಕನಸು ಕನಸಾಗಿಯೇ ಉಳಿಯಬಹುದು ಎನ್ನಲಾಗ್ತಿದೆ.
ರಾಷ್ಟ್ರೀಯ ಭದ್ರತೆಗೆ ಚೇಂಜ್ ಅಗತ್ಯ ಎನ್ನುತ್ತಿದೆ ಅಮೆರಿಕ. ಯಾವೆಲ್ಲ ಅಂಶಗಳನ್ನು ಅರ್ಜಿದಾರರು ಗಮನಿಸಬೇಕು?
ಗ್ರೀನ್ ಕಾರ್ಡ್ ನಿಯಮಗಳಲ್ಲಿ ಮಾಡಲಾಗುತ್ತಿರುವ ಈ ಬದಲಾವಣೆಗಳ ಬಗ್ಗೆ ಜನರು ಮಿಶ್ರ ಪ್ರತಿಕ್ರಿಯೆಗಳನ್ನ ನೀಡುತ್ತಿದ್ದಾರೆ. ಕೆಲವರು ಈ ಕ್ರಮಗಳನ್ನ ಬೆಂಬಲಿಸಿದ್ದು, ಇದು ರಾಷ್ಟ್ರೀಯ ಭದ್ರತೆಯನ್ನು ಬಲಪಡಿಸುತ್ತದೆ ಎಂದು ವಾದಿಸಿದ್ದಾರೆ. ಆದರೆ ಇದು ವಲಸಿಗರನ್ನ ಗುರಿಯಾಗಿಸಿಕೊಂಡು ಮಾಡಲಾಗಿರುವ ಬದಲಾವಣೆಗಳು ಎಂದು ಮತ್ತೆ ಕೆಲವರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಅದೇನೇ ಇದ್ದರೂ ಈ ಬದಲಾವಣೆಗಳು ಅಮೆರಿಕದ ವಲಸೆ ವ್ಯವಸ್ಥೆಯ ಬಗ್ಗೆ ಮಹತ್ವದ ಪರಿಣಾಮ ಬೀರಲಿವೆ. ಇದು ಗ್ರೀನ್ ಕಾರ್ಡ್ ಪಡೆಯಲು ಬಯಸುವವರ, ಅಮೆರಿಕದಲ್ಲಿನ ಶಾಶ್ವತವಾಗಿ ನೆಲೆಸುವ ಕನಸು ಕಾಣುತ್ತಿರುವವರ ಜೀವನದ ಮೇಲೂ ಪರಿಣಾಮ ಬೀರಬಹುದು ಎಂಬ ಮಾತುಗಳು ಕೇಳಿ ಬರುತ್ತಿವೆ. ಮುಂದಿನ ದಿನಗಳಲ್ಲಿ ಟ್ರಂಪ್ ಆಡಳಿತವು ಇನ್ನಷ್ಟು ಕಠಿಣ ವಲಸೆ ನೀತಿಗಳನ್ನ ಜಾರಿಗೆ ತರುವ ಸಾಧ್ಯತೆ ಇದೆ. ಆದ್ದರಿಂದ ವಲಸೆ ಕಾನೂನುಗಳ ಬಗ್ಗೆ ತಿಳಿದಿರುವುದು ಮತ್ತು ಅಗತ್ಯವಿದ್ದರೆ ವಕೀಲರ ಸಹಾಯ ಪಡೆಯುವುದು ಇಲ್ಲಿ ಪ್ರಮುಖವಾಗುತ್ತದೆ.
ಗ್ರೀನ್ ಕಾರ್ಡ್ ವೆಡ್ಡಿಂಗ್ ನಲ್ಲಿ ಬದಲಾವಣೆಗಳು ಆಗಿರುವುದರಿಂದ ಕೆಲವೊಂದು ಅಂಶಗಳನ್ನ ನೀವು ಗಮನಿಸಬೇಕಾಗುತ್ತದೆ. ಗ್ರೀನ್ ಕಾರ್ಡ್ ಅರ್ಜಿಗಾಗಿ ಹೊಸ form I four eighty five ಅನ್ನು ಬಳಸಿ. ಆ ಫಾರ್ಮ್ನಲ್ಲಿ ನಿಮ್ಮ ಸಂಪೂರ್ಣ ಕುಟುಂಬದ ಆದಾಯ, ಆಸ್ತಿ ಮತ್ತು ಸಾಲಗಳ ಮಾಹಿತಿ ಬಹಿರಂಗಪಡಿಸಿ. ನೀವು ಪಡೆದ ಅತ್ಯುನ್ನತ ಶಿಕ್ಷಣದ ಬಗ್ಗೆ ಮಾಹಿತಿಯನ್ನು ನೀಡಿ. ಅದರ ಜೊತೆ ನಿಮ್ಮ ಮದುವೆ ನಿಜವೆಂದು ಸಾಬೀತುಪಡಿಸಲು ಸಾಕಷ್ಟು ಪುರಾವೆಗಳನ್ನು ಒದಗಿಸಿ. ಜೊತೆಗೆ ದಂಪತಿಗಳ ಸಂದರ್ಶನಕ್ಕೆ ಸಂಪೂರ್ಣ ತಯಾರಿಯನ್ನು ನಡೆಸಿ. ಅಮೆರಿಕದ ವಲಸೆ ಕಾನೂನುಗಳ ಬಗ್ಗೆ ಸಂಪೂರ್ಣವಾಗಿ ಅರಿವಿರಲಿ. ಅಗತ್ಯವಿದ್ದರೆ ಅಮೆರಿಕದ ವಲಸೆ ವಕೀಲರ ಸಹಾಯವನ್ನು ಕೂಡ ಪಡೆಯಿರಿ. ಈ ನಿಯಮದಂತೆ ಜೊತೆ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಹಿತಿಯನ್ನು ನೀಡಬೇಕು ಎಂಬ ನಿಯಮವನ್ನು ಅಮೆರಿಕ ತಂದಿದೆ. ಈಗಾಗಲೇ ಅಮೆರಿಕ ವೀಸಾಗೆ ಅರ್ಜಿ ಸಲ್ಲಿಸುವವರು ತಮ್ಮ ಸಾಮಾಜಿಕ ಮಾಧ್ಯಮ ಖಾತೆಯ ವಿವರಗಳನ್ನ ಅಮೆರಿಕ ಪೌರತ್ವ ಮತ್ತು ವಲಸೆ ಸೇವೆಗಳ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಈಗ ಹೊಸ ಪ್ರಸ್ತಾವನೆಯನ್ನು ಅಮೆರಿಕ ಸರ್ಕಾರ ಮುಂದಿಟ್ಟಿದ್ದು, ಈಗಾಗಲೇ ಅಮೆರಿಕದಲ್ಲಿ ಕಾನೂನುಬದ್ಧವಾಗಿ ವಾಸಿಸುತ್ತಿರುವ ವಲಸಿಗರು ಮತ್ತು ಶಾಶ್ವತ ಪೌರತ್ವಕ್ಕಾಗಿ ಅರ್ಜಿ ಸಲ್ಲಿಸುವ ಅಥವಾ ಅಸೈಲಮ್ ಮೂಲಕ ಆಶ್ರಯ ಬಯಸುವ ವಲಸಿಗರು ಕೂಡ ತಮ್ಮ ಸಾಮಾಜಿಕ ಮಾಧ್ಯಮ ಖಾತೆಗಳ ವಿವರಗಳನ್ನು ಸರ್ಕಾರ ಜೊತೆ ಹಂಚಿಕೊಳ್ಳಬೇಕಿದೆ. ಈ ಮೂಲಕ ವಲಸಿಗರ ವಿರುದ್ಧದ ಕಾರ್ಯಾಚರಣೆಗೆ ವೇಗ ನೀಡಿರುವ ಅಮೆರಿಕ ಸಾಮಾಜಿಕ ಜಾಲತಾಣಗಳ ಮೂಲಕ ವಲಸಿಗರ ಮೇಲೆ ನಿಗಾ ಇಡಲು ಮುಂದಾಗಿದೆ. ಇನ್ನು ಅಮೆರಿಕ ಗ್ರೀನ್ ಕಾರ್ಡ್ ಹೊಂದಿರುವ ಟಾಪ್ ಹತ್ತು ದೇಶಗಳನ್ನ ನೋಡುವುದಾದರೆ, ಮೊದಲ ಸ್ಥಾನದಲ್ಲಿ ಮೆಕ್ಸಿಕೋ ಇದ್ದು, ಅಲ್ಲಿನ ತೊಂಬತ್ತ ನಾಲ್ಕು ಪಾಯಿಂಟ್ ಆರು ನಾಲ್ಕು ಲಕ್ಷ ಮಂದಿ ಅಮೆರಿಕ ಗ್ರೀನ್ ಕಾರ್ಡ್ ಹೊಂದಿದ್ದಾರೆ. ಎರಡನೇ ಸ್ಥಾನದಲ್ಲಿ ಜರ್ಮನಿ ಇದ್ದು, ಎಪ್ಪತ್ತ ಮೂರು ಪಾಯಿಂಟ್ ಐದು ಏಳು ಲಕ್ಷ ಮಂದಿಯ ಬಳಿ ಯು ಎಸ್ ಗ್ರೀನ್ ಕಾರ್ಡ್ ಇದೆ. ಇನ್ನು ಬ್ರಿಟನ್ ಹಾಗೂ ಇಟಲಿ ದೇಶಕ್ಕೆ ಸಂಬಂಧಪಟ್ಟವರ ಬಳಿ ತಲಾ ಅರ್ಧ ಕೋಟಿಗೂ ಹೆಚ್ಚು ಗ್ರೀನ್ ಕಾರ್ಡ್ ಇದ್ದರೆ, ನಂತರದ ಸ್ಥಾನಗಳಲ್ಲಿ ಕೆನಡಾ, ಐರ್ಲೆಂಡ್, ರಷ್ಯಾ, ಫಿಲಿಪ್ಪೀನ್ಸ್ ಇವೆ. ಗ್ರೀನ್ ಕಾರ್ಡ್ ಹೊಂದಿರುವ ಟಾಪ್ ಹತ್ತು ಪಟ್ಟಿಯ ಕೊನೆಯ ಎರಡು ಸ್ಥಾನಗಳಲ್ಲಿ ಚೀನಾ ಹಾಗೂ ಭಾರತ ಇವೆ. ಒಟ್ಟಿನಲ್ಲಿ ಅಮೆರಿಕ ಗ್ರೀನ್ ಕಾರ್ಡ್ ವೆಟ್ಟಿಂಗ್ ಅರ್ಜಿಯಲ್ಲಿ ಬದಲಾವಣೆ ತಂದು ದಂಪತಿಗಳನ್ನ ಟ್ರಂಪ್ ಸರ್ಕಾರ ಸಂಕಷ್ಟಕ್ಕೆ ಸಿಲುಕಿಸಿದೆ. ಇದು ಆರಂಭ ಎನ್ನಲಾಗುತ್ತಿದ್ದು, ಮುಂದೆ ಮತ್ತಷ್ಟು ಬದಲಾವಣೆಗಳು ಗ್ರೀನ್ ಕಾರ್ಡ್ ನಲ್ಲಿ ಬರುವ ಸಾಧ್ಯತೆಗಳು ಕೂಡ ಇದೆ. ಅದಕ್ಕಾಗಿ ಗ್ರೀನ್ ಕಾರ್ಡ್ ಹೊಂದಿರುವವರು ಎಲ್ಲದಕ್ಕೂ ರೆಡಿಯಾಗಿರಬೇಕು. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijaya Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.